ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಎಷ್ಟೋ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ಇವತ್ತು ನಾನು ಈನೋ ಸೋಡಾ ಏನನ್ನು ಬಳಸ್ತೇನೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು, ಅಥವಾ ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಇಲ್ಲಿ ನೋಡಿ, ನಾನು ಒಂದು ಸೌತೆಕಾಯನ್ನು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ಇಲ್ಲಿ ನೀವು ಸೌತೆಕಾಯಿ ಬದಲಿ ಸೋರೆಕಾಯಿಯನ್ನಾದ್ರೂ ತೊಗೋಬೋದು. ಈಗ ನೋಡಿ, ಇದನ್ನು ಎರಡು ಸೈಡ ಈ ರೀತಿ ಸ್ವಲ್ಪ ಕಟ್ ಮಾಡ್ಕೋತೀನಿ ರೀ. ನೋಡಿ, ಕಟ್ ಮಾಡಿಬಿಟ್ಟು ಈ ಸೌತೆಕಾಯಿ ಸಿಪ್ಪೆಯನ್ನು ತಕ್ಕೋತೀನಿ ರೀ. ನೋಡಿ, ಸೋರೆಕಾಯಿ ಇದ್ರೆ ಸೋರೆಕಾಯಿನೂ ತೊಗೋರಿ, ಅದ್ರದ್ದು ಟೇಸ್ಟ್ ಚೆನ್ನಾಗಿರ್ತದೆ. ನಿಮ್ಮ ಮನೇಲಿ ಯಾವುದೈತಲ್ಲ ಅದರಿಂದ ಮಾಡ್ಕೋರಿ. ನೋಡಿ, ಮಕ್ಕಳು ಈ ರೀತಿ ರಾ ಸೌತೆಕಾಯಿದು ತಿನ್ನೋದಿಲ್ಲ, ಈ ರೀತಿಯೂ ಮಾಡಿ ಬ್ರೇಕ್ಫಾಸ್ಟನ್ನು ಮಾಡಿ ಕೊಡ್ಬೋದು ರೀ ಅವ್ರಿಗೆ. ನೋಡಿ, ಈಗ ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ಈಗ ಇದನ್ನು ತುರಿದು ಬಿಟ್ಟು ತೊಗೋತೀನಿ ರೀ. ನೋಡಿ, ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ಇದ್ರಾಗ ಅರ್ಧ ಸೌತೆಕಾಯಿನ ಅಷ್ಟೇ ಹಾಕ್ತೇನೆ ರೀ, ಇಷ್ಟು ಸಾಕಾಗ್ತೈತೆ. ಅಥವಾ ನೀವು ಅದಕ್ಕೆ ಒಂದು ಸಣ್ಣ ಸೌತೆಕಾಯಿ ಇದ್ರೆ ಅಷ್ಟನ್ನೇ ತೊಗೋರಿ. ನೋಡಿ, ಸಣ್ಣದಾಗಿ ತುರಿದ್ಬಿಟ್ಟು ತೊಗೋಬೇಡ್ರಿ, ದಪ್ಪ ದಪ್ಪಾಗಿನೇ ತುರಿದ್ಬಿಟ್ಟು ತೊಗೋರಿ. ನೋಡಿ, ದಪ್ಪ ದಪ್ಪಾಗಿನೇ ಸೌತೆಕಾಯಿಯನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇಷ್ಟಕ್ಕೆ ಅರ್ಧ ಸೌತೆಕಾಯಿ ಸಾಕಾಗ್ತೈತೆ ರೀ. ಇದಕ್ಕೆ ನಾನು 2 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಸಣ್ಣ ಸೈಜದ ಈರುಳ್ಳಿ ಆದರೆ, ದೊಡ್ಡದಿದ್ರೆ ಅರ್ಧ ಹಾಕ್ರಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತೇನೆ ರೀ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಉಪ್ಪು ಅದ್ರ ಜೊತೆ ನೀಟಾಗಿ ಮಿಕ್ಸ್ ಆಗಲ್ರಿ. ಇನ್ನೊಂದು ಸ್ವಲ್ಪ ಇದು ನೀರೂ ಬಿಡ್ತದೆ. ಈಗ ಅನ್ಕತಕ ಇದನ್ನು ಉಪ್ಪು ಹಚ್ಚಿವಿ ಸೈಡಿಗೆ ಇಡ್ತೀನಿ ರೀ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಮಿಕ್ಸಿ ಜಾರಿಗೆ ನಾನು ಇಲ್ಲಿ ನೋಡಿರಿ, ಒಂದು ಬಟ್ಲಾಗಷ್ಟ ರೇಷನ್ ಅಕ್ಕಿಯನ್ನು ಒಂದು 3 ಬಾರ್ ತೊಳೆದ್ಬಿಟ್ಟು 2 ಅವರ ನೆನೆಸ್ಬಿಟ್ಟು ತೊಗೊಂಡಿರಿ. ನೀವು ರೇಷನ್ ಅಕ್ಕಿನೇ ತೊಗೋಬೇಕಂತೇನಿಲ್ಲ, ದೋಸೆ ಅಕ್ಕಿನೂ ತೊಗೋಬೋದು, ಅಥವಾ ಡೈಲಿ ಮನೇಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರೋ ಆ ಅಕ್ಕಿನೂ ತೊಗೋರಿ. ಅಥವಾ ನೀವು ಬೆಳಗ್ಗೆ Breakfast ಮಾಡೋರಿದ್ರೆ ರಾತ್ರಿನೇ ನೆನೆಸ್ಬಿಟ್ಟಿಡ್ರಿ, ನಡೀತದೆ. ನೋಡಿ, ನಾನು ಅಕ್ಕಿಯನ್ನು ತೊಳೆದ್ಬಿಟ್ಟನೆ ನೆನೆಸಿ ತೊಗೊಂಡ್ರಿ. ಅಕ್ಕಿನೂ ಚಂದಂಗೆ ನೆಂದವ್ರಿ. ಇಲ್ಲ ಗಡಿಬಿಡಿ ಅದಂದ್ರೆ ಬೆಳಗ್ಗೆ ಒಂದು 2 ಅವರ್ ನೆನೆಸ್ಬಿಟ್ರು ನಡೀತದೆ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಒಂದು 5-6 ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿ ಕೊಡ್ತದೆ, ಹಾಕ್ರಿ, ಸ್ಕಿಪ್ ಮಾಡಬೇಡಿ. ನೋಡಿ, ಒಂದು ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ದೊಡ್ಡ ಸೈಜದ ಒಂದು ಆಲೂಗಡ್ಡೆ ಅದ್ರಿ, ಸಣ್ಣ ಇದ್ದು ಅಂದರೆ 2 ಆಲೂಗಡ್ಡೆನ ಹಾಕ್ರಿ. ನೋಡಿ, ಈಗ ಅದನ್ನು ಅನ್ಕತಕ್ಕ ಸೈಡಿಗೆ ಇಟ್ಟೀನಿ ರೀ. ಈಗ ಇದೇನಾಗಿರ್ತದೆ, ಉಪ್ಪು ಹಾಕಿರ್ತೀವಲ್ಲ, ಇದು ಚೆನ್ನಾಗಿ ನೀರು ಬಿಟ್ಟಿರ್ತದೆ. ಈ ನೀರನ್ನು ವೇಸ್ಟ್ ಆಗೋದು ಬೇಡ್ರಿ, ಅದು ಅಕ್ಕಿ ರುಬ್ಬು ಮುಂದೆ ಹಾಕೋತೀನಿ ಇದನ್ನು. ಅದಕ್ಕೆ ಇದನ್ನೇನು ಮಾಡ್ತೀನಿ ರೀ, ಹಿಂಡಿಬಿಟ್ಟು ತೊಗೋತೀನಿ ರೀ. ನೋಡಿ, ಈ ರೀತಿ ಆ ಸೌತೆಕಾಯಲ್ಲಿ ನೀರನ್ನು ತುಂಬ ಜಾಸ್ತಿನೇ ಇರ್ತದಲ್ಲ, ಅದನ್ನೇ ಎಲ್ಲ ಹಿಂಡಿಬಿಟ್ಟು ಇದೇ ನೀರನ್ನು ಅಕ್ಕಿ ರುಬ್ಬಕ್ಕೆ ಹಾಕ್ತೀನಿ ರೀ. ನೋಡಿ, ಇದನ್ನು ವೇಸ್ಟ್ ಆಗಲ್ಲ.
ನೋಡಿ, ಈ ರೀತಿ ನೀಟಾಗಿ ಹಿಂಡ್ಬಿಟ್ಟು ಆ ನೀರನ್ನು ತಗೋತಿದ್ದೀನಿ ರೀ. ನೋಡಿ, ಈಗ ಈ ನೀರನ್ನು ಆ ಅಕ್ಕಿ ರುಬ್ಬಕ್ಕೆ ಹಾಕ್ಕೋತೀನಿ ರೀ. ನೋಡಿ, ಇದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಆಮೇಲೆ ನೋಡಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ಈಗ ಫಸ್ಟ್ ಇದನ್ನು ರುಬ್ಬ್ರಿ, ಮತ್ತು ಇನ್ನೊಂದು ಸ್ವಲ್ಪ ನೀರು ಹಿಡಿಸ್ತದಂದ್ರೆ ಇನ್ನೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನಾನು. ಇಲ್ಲ ಮೆಣ್ಸಿನ್ಕಾಯಿ ನಮಗೆ ಬಾಯ ಮುಂದೆ ಬಾಯಾಗ ತಿನ್ನೋ ಮುಂದೆ ಬರ್ತಾವ ಬೇಡ ಅಂದ್ರೆ ಇದನ್ನು ಅಕ್ಕಿ ರುಬ್ಬೋ ಮುಂದೆ ಒಂದು ಮೆಣ್ಸಿನ್ಕಾಯಿ ಹಾಕ್ರಿ, ಕಟ್ ಮಾಡಿ ಹಾಕಲಿಲ್ಲ ಅಂದ್ರೂ ನಡೀತದವ. ಇದಕ್ಕೆ ಅದು ನೋಡ್ರಿ, ಏನು ಸೌತೆಕಾಯಿ ಅದೆಲ್ಲ ತುರಿದ್ಬಿಟ್ಟು ಇಟ್ಕೊಂಡಿದ್ದಲ್ಲ, ನೀರನ್ನು ಹಿಂಡಿ ಅದನ್ನು ಹಾಕ್ತಾಯಿದ್ದೀನಿ. ನೀವು ಕ್ಯಾರೆಟನ್ನಾದ್ರೂ ಸ್ವಲ್ಪ ಅದನ್ನು ಇನ್ನೂ ಹೆಲ್ದಿ ಬೇಕಂದ್ರೆ ಅದನ್ನು ತುರಿದ್ಬಿಟ್ಟು ಹಾಕೋಬೋದು ರೀ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಒಂದು ಅರ್ಧ ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಸಪ್ಪಗಿರೋ ಮೊಸರನ್ನು ಹಾಕ್ರಿ, ಮತ್ತು ಹುಳಿ ಮೊಸರು ಬೇಡ್ರಿ. ಇಲ್ಲೊಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆ, ಅರ್ಧ ಸ್ಪೂನ್ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಇಂಗನ್ನು ಹಾಕಿ ಒಗ್ಗರಣೆ ಹಾಕಿ ಹಾಕ್ತಾಯಿದ್ದೀನಿ ರೀ. ಒಗ್ಗರಣೆದಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ. ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಆ ವೆಜಿಟೇಬಲ್ಸ್ ಮುಂದೂ ಅವಾಗೂ ಹಾಕಿದ್ದೆ, ಅದಕ್ಕೆ ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇಲ್ಲಿ ನಾನು ಸೋಡಾ ಏನೋ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ದೋಸೆ ಬರ್ತಾವೆ ನೋಡಿರಿ. ನೋಡಿರಿ, ತುಂಬ ಗಟ್ಟಿ ಅನ್ಸಕತ್ತದ, ಭಾಳ ತೆಳುನು ಮಾಡಬಾರ್ದು ರೀ ಹಿಟ್ಟು. ಇನ್ನೊಂದು ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ನೀರು ಹಾಕಿ ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ನಾನು ಹಿಟ್ಟನ್ನು ಯಾವ ರೀತಿ ಇರ್ಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ನೋಡಿ, ಇದೇ ರೀತಿ ತುಂಬ ತೆಳುನು ಮಾಡಬಾರ್ದು ರೀ, ಇಷ್ಟನೇ ಇರ್ಬೇಕು ನೋಡಿರಿ ಹಿಟ್ಟು. ಅದಕ್ಕೆ ಮೊಸರದು ಹಾಕೋದಿರ್ತದೆ, ನೀವು ಅಕ್ಕಿ ರುಬ್ಬೋ ಮುಂದಲು ನೋಡಿ ಬಿಟ್ಟು ನೀರು ಹಾಕೋಬೇಕ್ರಿ, ತುಂಬಾ ನೀರು ಹಾಕೊಂಡು ರುಬ್ಕೋಬೇಡ್ರಿ. ಈಗ ನೋಡಿರಿ, ತವೆನೂ ಕಾಯ್ದದ, ನಾನು ದೋಸೆನ ಹಾಕಿ ತೋರಿಸ್ತೇನೆ ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾವೆ ದೋಸೆ ಅದು. ನಿಮ್ಗೆ ಎಷ್ಟು ತೀಡಕ್ಕಾಗ್ತೈತಲ್ಲ ಅಷ್ಟು ತೀಡ್ರಿ. ನೋಡಿ, ಒಂದು ಸ್ವಲ್ಪ ಎಣ್ಣೆನ ಹಾಕೋತಿದ್ದೀನಿ, ನೀವು ತುಪ್ಪನೂ ಹಾಕೋಬೋದು. ನೋಡಿರಿ, ಈಗ ಇದನ್ನು ಮುಚ್ಚಿ 2 ನಿಮಿಷ ಬೇಯಿಸ್ಕೋತೀನಿ ರೀ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ದದ. ಮತ್ತು ದೋಸೆನೂ ನೋಡಿರಿ ಎಷ್ಟು ತೂತಾಗಿ ಎಷ್ಟು ಚೆನ್ನಾಗಿ ಬಂದದ ಇಲ್ಲಿ. ನೋಡಿ, ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬಂದದ ನೋಡಿರಿ. ಎರಡು ಸೈಡ್ ಚೆನ್ನಾಗಿ ಬೇಯ್ದೈತಿ. ಒಂದು ದೋಸೆ ಅಲ್ಲ, ಇನ್ನೊಂದು ದೋಸೆಯನ್ನು ನಾನು ನಿಮ್ಗೆ ಹಾಕಿ ತೋರಿಸ್ತಿದ್ದೀನಿ ರೀ. ನೋಡಿ, ಎಷ್ಟೋ ಸಲ ಬೆಳಗ್ಗೆ ಏನಾಗಿರ್ತದೆ, ಗಡಿಬಿಡಿಯಲ್ಲಿ ಏನು ಮಾಡೋದು ಅಂತ ಹೇಳಿ ಗೊತ್ತಾಗಲ್ಲ. ನೀವು ಬರೀ ರಾತ್ರಿ ಅಕ್ಕಿ ನೆನೆಸ್ಬಿಟ್ರೆ ಬೆಳಗ್ಗೆ ಗಡಿಬಿಡಿಯಲ್ಲಿ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ಅಥವಾ ಅಕ್ಕಿ ಬೇಳೆ ನೆನೆಸಿ ರುಬ್ಬಿ ಫರ್ಮೆಂಟೇಷನ್ ಆ ರೀತಿ ಬೇಡ ಅಂದ್ರೂ ಈ ರೀತಿಯೂ ನೀವು ಇದನ್ನು ದೋಸೆನ ಮಾಡ್ಕೋಬೋದು ರೀ.
ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ದೋಸೆ ಬಂದವ್ರಿ. ನೋಡಿರಿ ಎರಡು ದೋಸೆಯನ್ನು ನಾನು ನಿಮ್ಗೆ ಹಾಕ್ಬಿಟ್ಟು ತೋರಿಸಿದ್ದೀನಿ ರೀ. ನೋಡಿ ಒಂಚೂರು ಆರಲಿ ರೀ. ನೋಡಿ ಇಲ್ಲಿ ನಾನು ಒಂದು 3 ದೋಸೆಯನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ದೋಸೆನೂ ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ. ನೋಡಿರಿ ಈ ರೀತಿ ದೋಸೆ ತೂತು ತೂತಾಗಿ ಬಂದ್ರೆ ತುಂಬಾ ಚೆನ್ನಾಗಿರ್ತಾವೆ. ಇಲ್ಲ ನಮ್ಗೆ ಸಾಫ್ಟ್ ಬೇಡ, ಕ್ರಿಸ್ಪಿ ಬೇಕು ಅಂದರೆ ಇದರಲ್ಲಿ ಒಂದು ಸ್ವಲ್ಪ ಸಣ್ಣ ರವೆಯನ್ನು ಆ್ಯಡ್ ಮಾಡ್ಕೊರಿ. ನೋಡಿ ಎಷ್ಟು ಸಾಫ್ಟ್ ಅದಾವ ನೋಡಿರಿ ದೋಸೆ. ಇಡೀ ದಿನ ಇಟ್ರೂ ಇಷ್ಟನ್ನೇ ಸಾಫ್ಟ್ ಇರ್ತಾವೆ. ಬೆಳಗ್ಗೆ ಈ ರೀತಿ ನೀವು ದೋಸೆ ಮಾಡಿಕೊಂಡು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡಿಕೊಂಡ್ರೆ Breakfast ರೆಡಿ ಆಗ್ತದೆ ರೀ. ನೋಡಿ ನಾವು ಒಂದು ಬಡ್ಸ ನೋಡಿ ಎಷ್ಟು ಈಸಿಯಾಗಿ ನೋಡಿರಿ ಎಷ್ಟು ಸಾಫ್ಟಾಗಿ ಮುರಿಯಾಕತ್ತದ ನೋಡಿ. ಬಾಯಲ್ಲಿಟ್ಟರೆ ಹಾಗೆ ಕರಗಿ ಹೋಗ್ತದೆ ರೀ Breakfast. ನೋಡಿ ಮಕ್ಕಳಿಗೂ ಇನ್ನು ಬಿಸಿ ಬಿಸಿ ಒಳಗೆ ಶೇಂಗಾ ಚಟ್ನಿ ಹಾಕ್ಕೊಟ್ಟು ರೋಲ್ ಮಾಡಿಕೊಟ್ರು ತಿನ್ಬೋದು ರೀ. ತುಪ್ಪ ಹಾಕ್ಬಿಟ್ರು ನೋಡಿರಿ. ಟೇಸ್ಟಿ ಮತ್ತು ಹೆಲ್ದಿ ಆಗಿರುವಂಥ ರೆಸಿಪಿ ರೀ. ಈ ಸೌತೆಕಾಯಿ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ.